Hi hello friends, welcome to Vaishnavi Kitchen Vlogs. Friends, ಇವತ್ತು ನಾನು ಒಂದು ವಿಡಿಯೋ ಯಾವಾಗ ಅಪ್ಲೋಡ್ ಮಾಡೋದು, ವಿಡಿಯೋ ವೈರಲ್ ಆಗ್ತಿಲ್ವಾ, ಆಗಿದ್ರೆ ಯಾವಾಗ ಅಪ್ಲೋಡ್ ಮಾಡೋದು ಏನು ಅಂತ ಇವತ್ತು ಡೀಟೇಲಾಗಿ ಹೇಳ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇವಾಗ ನೋಡಿ ಫ್ರೆಂಡ್ಸ್, ನಾವು ವೈ ಟಿ ಸ್ಟುಡಿಯೋಗೆ ಹೋಗಬೇಕು. ಫೈ ವೈ ಟಿ ಸ್ಟುಡಿಯೋಗೆ ಹೋಗಿ ನಮ್ಮ ಚಾನಲನ್ನು ಸೆಲೆಕ್ಟ್ ಮಾಡಿ ನಾವು ಯಾವ ಚಾನಲ್ ಇರುತ್ತೋ ಆ ಚಾನಲ್ಗೆ ನಾವು ಹೋಗಬೇಕು. ಇಲ್ಲಿ ನೋಡ್ರಿ, first dashboard, second one content, third one ನೋಡ್ರಿ ಇಲ್ಲಿ ಅನಾಲಿಟಿಕ್ಸ್ ಇರುತ್ತೆ. ಅನಾಲಿಟಿಕ್ಸಲ್ಲಿ ನೋಡಿ ಇಲ್ಲೂ ಕೂಡ ಫೋರ್ತ್ ಆಪ್ಷನಿಗೆ ಹೋಗಬೇಕು, ಆಡಿಯನ್ಸ್ ಅಂತ ಹೇಳಿ. ಆಡಿಯನ್ಸಲ್ಲಿ ನೋಡಿ ಇಲ್ಲಿ ನಮಗೆ ಈ ಆಪ್ಷನ್ ಬರುತ್ತೆ, ಕಲರ್ ಕಲರ್ ಆಗಿ ಪರ್ಪಲ್ ಕಲರಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಗೆರೆ ಗೆರೆಯಾಗಿ. ಇದನ್ನು ನಾವು ನೋಡಬೇಕಾಗುತ್ತೆ ವಿಡಿಯೋ ವೈರಲ್ ಅಂದರೆ ವಿಡಿಯೋ ನಾವು ಅಪ್ಲೋಡ್ ಮಾಡುವಾಗ. ಇದು ಒಬ್ಬೊಬ್ರಲ್ಲಿ ಒಬ್ಬೊಬ್ಬರ ವೈ ಟಿ ಸ್ಟುಡಿಯೋದಲ್ಲಿ ಒಂದೊಂದು ಟೈಪ್ ಇರುತ್ತೆ, ಒಂದೊಂದು ಥರ ಇರುತ್ತೆ, ಎಲ್ಲರಿಗೂ ಸೇಮ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನಿಮ್ಮ ಚಾನಲಲ್ಲಿ ನೀವು ಅನಾಲಿಟಿಕ್ಸನ್ನು ಓಪನ್ ಮಾಡಿ ನೋಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ ನಾನು ಇಲ್ಲಿ ಟೈಮಿಂಗ್ಸ್ ಎಲ್ಲ ಇರುತ್ತೆ ನೋಡಿ ಫ್ರೆಂಡ್ಸ್. ನಮ್ಮ ವ್ಯೂವರ್ಸ್ ಅಂದರೆ ಯೂಟ್ಯೂಬ್ ವ್ಯೂವರ್ಸು ಅಂದರೆ ಸಬ್ಸ್ಕ್ರೈಬರ್ಸು ಯಾವ ಟೈಮಲ್ಲಿ ಆ್ಯಕ್ಟಿವ್ ಇರ್ತಾರೆ ಅನ್ನೋದು ಇದರಲ್ಲಿ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಇದರ ಮೇಲೆ ಪ್ರೆಸ್ ಮಾಡಿದರೆ ನೋಡಿ ಮಂಡೇ ಟು ಸಂಡೇವರೆಗೂ ಇಲ್ಲಿ ಇರುತ್ತೆ. ಮಂಡೇ ಯಾವ ಟೈಮಿಗೆ ಆ್ಯಕ್ಟಿವ್ ಆಗಿರ್ತಾರೆ, ಟ್ಯೂಸ್ಡೇ ಯಾವ ಟೈಮಿಗೆ ಇರ್ತಾರೆ, ವೆನಸ್ಡೇ, ಹಾಗೆ ಇಲ್ಲಿ ಸಂಡೇವರೆಗೂ ಇರ್ತಾರೆ. ನಾವು ಟೈಮಿಂಗ್ ನೋಡಿಕೊಂಡು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ ನೈಟ್ ಇಪ್ಪತ್ತ್ಮೂರು ಐವತ್ತೊಂಬತ್ತು ಅಂದರೆ ನೈಟ್ ಹನ್ನೆರಡು ಗಂಟೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಐದು ಐವತ್ತೊಂಬತ್ತು ಅಂದರೆ ಬೆಳಗ್ಗೆ ಟೈಮು. ಆಮೇಲೆ ನೆಕ್ಸ್ಟ್ ಇಲ್ಲಿ ಹನ್ನೊಂದು ಐವತ್ತೊಂಬತ್ತು ಅಂದರೆ ಮಧ್ಯಾಹ್ನ. ಆಮೇಲೆ ಸಾಯಂಕಾಲ ಐದು ಅಂದರೆ ಹದಿನೇಳು ಐವತ್ತೊಂಬತ್ತು ಇದೆಯಲ್ಲ ಫ್ರೆಂಡ್ಸ್, ಅದು ಸಾಯಂಕಾಲ ಅಂತ ಅರ್ಥ. ಆಲ್ಮೋಸ್ಟ್ ಸಾಯಂಕಾಲನೇ ಎಲ್ಲ ಆ್ಯಕ್ಟಿವ್ ಇದ್ದಾರೆ ನನ್ನ ಚಾನಲಲ್ಲಿ. ನಾನು ಅದಕ್ಕೋಸ್ಕರ ನಾನಿಲ್ಲಿ ಯಾವಾಗಲೂ ಐದು ಐವತ್ತೊಂಬತ್ತಕ್ಕೆ ಇದು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಟೈಮಿಂಗ್ ನೋಡಿಕೊಂಡು ಮಾಡಿ. ಈ ಥರ ನೋಡಿ ಕಲರ್ ಡಾರ್ಕ್ ಇರುತ್ತಲ್ಲ ಫ್ರೆಂಡ್ಸ್, ಅಲ್ಲಿ ವ್ಯೂವರ್ಸ್ ಜಾಸ್ತಿ ಆ್ಯಕ್ಟಿವ್ ಇದ್ದಾರೆ ಅಂತ ಅರ್ಥ. ಹಾಗಾಗಿ ಆ್ಯಕ್ಟಿವ್ ಇದ್ದಾಗ ನಾವು ವಿಡಿಯೋನ ಅಪ್ಲೋಡ್ ಮಾಡಿದರೆ ಜಾಸ್ತಿ ಜನ ನಮ್ಮ ವಿಡಿಯೋನ ನೋಡ್ತಾರೆ, ಹಾಗಾಗಿ ವಿಡಿಯೋ ವೈರಲ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ ಚೆನ್ನಾಗಿ ಇದು ಇದೇ ಆಗಿತ್ತು ನನ್ನ ಈ ಇವತ್ತಿನ ವಿಡಿಯೋ. ಹೇಗಿದೆ, ಚೆನ್ನಾಗಿ ಅನಿಸಿದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ. ಯೂಟ್ಯೂಬಿಗೆ ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲದೆ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ನೋಡಿ ಫ್ರೆಂಡ್ಸ್, ಇದ್ರ ಬಗ್ಗೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಒಂದು ಕಮೆಂಟ್ ಮಾಡಿ, ನಾನು ಮತ್ತೆ ಡೀಟೇಲಾಗಿ ಹೇಳ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.